ಅಲ್ಲಿ ನಿಂತಿರುವಂತ ಬ್ಲಾಸ್ಟರ್, ಏ ಬ್ಲಾಸ್ಟರ್ ಗಾಡಿ ಮುಂದೆ ಹೋಗಪ್ಪ. ಈ ಹಿಂದೆ ಬರ್ಲಿ, ವೇದಿಕೆ ಗಾಡಿ ಹಿಂದೆ ಬರ್ಲಿ, ಇನ್ನ ವೇದಿಕೆ ಗಾಡಿ ಹಿಂದೆ ಬರ್ಲಿ, ದಯವಿಟ್ಟು ವೇದಿಕೆ ಗಾಡಿ ಹಿಂದೆ.
ಮಾನನೀಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್.
ಸಾಕಷ್ಟು ಕಾರ್ಯಕ್ರಮ ಯಶಸ್ವಿಯಾಗಬೇಕು.
ಹನುಮ ಧ್ವಜ ಸಮಿತಿಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಮನ್ಮುಲ್ ಉಪಾಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಆತ್ಮೀಯರಾದ ರಘುನಂದನ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆಗ ಸಮಾಜ ಸೇವಕರಾದ ಮಾಲಿಂಗೇಗೌಡರು ಬಂದಿದ್ದಾರೆ, ಇದೇ ಪಕ್ಕದ ಬಸವಣ್ಣವರು, ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸ್ತಿದ್ದೇನೆ. ನಮ್ಮ ಆತ್ಮೀಯರು ಕಳೆದ 30 ವರ್ಷದಿಂದ ನಮ್ಮ ಸ್ನೇಹಿತರಾದ ಮಂಜುನಾಥ್ ರವರು ಬಜರಂಗ ಸೇನೆಯ ರಾಜ್ಯಾಧ್ಯಕ್ಷರು, ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಹಾಗೂ ತಹಸೀಲ್ದಾರ್ ಅವರಾದ ಯೋಗಾನಂದ್ ರವರು, ಇದೇ ಪಕ್ಕದ ಪಂಜೇಗೌಡನದೊಡ್ಡಿಯವರು, ಅವರು ನಮಗೆ ಎಲ್ಲ ಹೆಚ್ಚಿನ
ನೀವೆಲ್ಲರೂ ಯತ್ನಾಳ್ಜಿಯವರ ಭಾಷಣ ಕೇಳಕ್ಕೆ ಕಾತರಾಗಿದ್ದೀರಿ. 2 ನಿಮಿಷದಲ್ಲಿ ನನ್ನ ಪ್ರಾಸ್ತಾವಿಕ ಭಾಷಣ ಮುಗಿಸ್ತೇನೆ. ಆತ್ಮೀಯ ಸ್ನೇಹಿತರೆ, ಮದ್ದೂರಿನಲ್ಲಿ ಗಲಾಟೆ ಆದಾಗ ಮಧ್ಯಾಹ್ನ 2:30 ಗಂಟೆಗೆ ನಾನು ಯತ್ನಾಳ್ಜಿಗೆ ಫೋನ್ ಮಾಡ್ತೀನಿ, ನೀವು ಮದ್ದೂರಿಗೆ ಬರಬೇಕು ಅಂತೇಳಿ. ಬಿಜಾಪುರ ಇಲ್ಲಿಂದ 650 ಕಿಲೋಮೀಟರ್. ಒಬ್ಬ ನಾಯಕನ ಬದ್ಧತೆ ಹೆಂಗಿರುತ್ತೆ ಅಂತಂದ್ರೆ, 2:45 ಫೋನ್ ಮಾಡ್ತೀನಿ, ನಾಳೆ ನೀವು 4:30ಗೆ ಮದ್ದೂರು ಬರ್ಬೇಕು ಅಂತ ಹೇಳ್ತೀನಿ. 650 ಕಿಲೋಮೀಟರ್ ಪ್ರಯಾಣ ಮಾಡಿಕೊಂಡು ಮದ್ದೂರಿಗೆ ಬರ್ತಾರೆ. ಇದು ಒಬ್ಬ ಹಿಂದೂ ನಾಯಕನಿಗೆ ಇರುವಂತ ಬದ್ಧತೆ. ಇಲ್ಲಿ ನಾವ್ ಯಾರು 99% ಜನ ವಿಜಾಪುರ ನೋಡೇ ಇಲ್ಲ. ಇಲ್ಲಿ ತುಂಬಾ ಜನ ನಾವ್ ಯಾರು ಹೋಗಿ ನಾಳೆ ಅವ್ರ ಹತ್ರ ಹೋಗಿ MLA ನಮ್ಗೆ ಓಟ್, ನಮ್ಗೆ ಕೆಲಸ ಕೊಡಿ, ನಮ್ಗೆ ಟ್ರಾನ್ಸ್ಫರ್ ಮಾಡ್ಕೊಡಿ ಕೇಳೋರಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿ MLA ಅಲ್ಲ ಅವರು, ನಮ್ಮ ಜಾತಿಯವರು ಅಲ್ಲ. ಆದ್ರೂ ಹಿಂದುತ್ವ ಅನ್ನುವಂತ ಏಕೈಕ ಒಂದು ಅಸ್ತ್ರಕ್ಕೋಸ್ಕರ ನಾವೆಲ್ಲ ಸೇರಿದ್ದೇವೆ. ಇವತ್ತು ಮಂಡ್ಯ ಮಾತ್ರ ಅಲ್ಲ, ನಿನ್ನೆ ಕಾಸರಗೋಡಿಂದ ನನ್ನ ಬಜರಂಗ ದಳದ ನಾನು ರಾಜ್ಯ ಸಂಚಾಲಕ ಆಗಿದ್ದಾಗ ಅಲ್ಲಿ ಜಿಲ್ಲಾ ಸಂಚಾಲಕ ಆಗಿದ್ದಾಗ ಫೋನ್ ಮಾಡ್ತಾನೆ, ಕಾಸರಗೋಡು ಕೇರಳದ ಒಂದು ಭಾಗ, ಅಣ್ಣ ಹೇಗಾದ್ರೂ ಮಾಡಿ ಯತ್ನಾಳ್ ಅವರು ನಮ್ಮ ಕಾಸರಗೋಡಿಗೆ ಕಳ್ಸ್ಕೊಡಿ ಅಂತ ಹೇಳ್ತಾರೆ. ಮಹಾರಾಷ್ಟ್ರಕ್ಕೆ ಜನ ಕೇಳ್ತಾರೆ, ಗೋವಾಕ್ಕೆ ಜನ ಕೇಳ್ತಾರೆ. ಅಂದ್ರೆ ಯತ್ನಾಳ್ ಅವರು ಇವತ್ತು ಇಡೀ ರಾಜ್ಯದ ಅಲ್ಲ, ಇಡೀ ದೇಶದ ಹಿಂದೂ ನಾಯಕರಾಗಿ ಇವತ್ತು ಹೊರಹೊಮ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣ ನಮ್ಮೆಲ್ಲರ ಬೆಂಬಲ. ನಮ್ಮೆಲ್ಲರ ಬೆಂಬಲ ಹಿಂಗೆ ಇರ್ಬೇಕು. ನಾನು ಯತ್ನಾಳ್ ಅವರಿಗೆ ಮನವಿ ಮಾಡ್ತಾ ಇದ್ದೀನಿ, 2028ಕ್ಕೆ ನೀವು CM ಆಗೇ ಆಗ್ತೀರಿ. ನೀವು ಮೊದಲನೇ ಕಾರ್ಯಕ್ರಮ, ನಿಮ್ಮ ಮೊದಲನೇ ಸರ್ಕಾರಿ ಕಾರ್ಯಕ್ರಮ ನೀವು ಕೆರಗೋಡಿಗೆ ಬರಬೇಕು. ಕೆರಗೋಡಿಗೆ ಬಂದು ಇದೇ ಜಾಗದಲ್ಲಿ ಯಾವ ಧ್ವಜವನ್ನು ಇಳಿಸಿದರೋ, ರಾಷ್ಟ್ರ ಧ್ವಜದ ಬಗ್ಗೆ ಗೌರವ ಇದೆ, ರಾಷ್ಟ್ರ ಧ್ವಜದ ಬಗ್ಗೆ ಗೌರವ ಇದೆ. ಪಕ್ಕದಲ್ಲಿ ರಾಷ್ಟ್ರ ಧ್ವಜವನ್ನು ಆರಿಸಿ ಇದೇ ಜಾಗದಲ್ಲಿ ಹನುಮ ಧ್ವಜವನ್ನು ಆರಿಸಬೇಕು ಅನ್ನುವಂತ ಒಂದು ಮನವಿಯನ್ನ ನಿಮ್ಮೆಲ್ಲರ ಮಾಡ್ತಾ ಇದ್ದೀನಿ. ನನ್ನ ಮಾತಿಗೆ ವಂದನೆ ಹಾಕ್ತೀನಿ. ಜೈ ಶ್ರೀರಾಮ್.
ಮಾತಾಡ್ತಾರೆ, ನಿಮಗೋಸ್ಕರ ಮಾತಾಡ್ತಾರೆ, ಶಾಂತಿಯಿಂದ ಇದೆ. ಎಲ್ಲರಿಗೂ ಗೌರವ ಕೊಡಬೇಕು, ಎಲ್ಲರೂ ಶಾಂತಿಯಿಂದ ವರ್ತಿಸಿ, ಯಾರಿಗೂ ಕೂಡ ತೊಂದರೆ ಆಗಬಾರ್ದು.
बोलो भारत माता की, छत्रपति शिवाजी महाराज की, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ನಮ್ಮ ನಾನು ಒಂದು ಒಳ್ಳೆಯ ಒಂದು ಏನು ನನ್ನ ಜೀವನದಲ್ಲಿ ಎಂದೂ ನೆನಪಾಗಲಿಕ್ಕೆ ಆಗುವುದಿಲ್ಲ. ನಾನು ಇವತ್ತು ಇಡೀ ಕರ್ನಾಟಕದ ಒಬ್ಬ ಹಿಂದೂ ಸೇವಕ ಅಂತ ಹೇಳಿ ಒಪ್ಕೊಂಡಂತ ಮೊದಲ ತಾಲೂಕು ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಮಂಡ್ಯದ ಗಂಡುಗಳು ಮನಸ್ಸು ಮಾಡಿಬಿಟ್ರೆ 2028ಕ್ಕೆ ನಮ್ದೇ ಸರ್ಕಾರ, JCB ಸರ್ಕಾರ. ಯಾರು ಹಿಂದೂಗಳ ಗಣಪತಿ ಮೇಲೆ ಕಲ್ಲು ಒಗದ್ರಿ ಅವ್ರ ಮನಿ ಸಾಫ್. ಯಾರು ಗಣಪತಿಯ ಮೇಲೆ ಮಸೂದಿಯಿಂದ ಕಲ್ಲು ಒಗದ್ರಿ ಅದು ಇಲ್ಲಿಗಲ್ ಮಸೂದಿ ಇತ್ತಂದ್ರೆ ಅದು ಸಾಫ್. ಬುಲ್ಡೋಜರ್ ಬೇಕಾಗಿದೆ ಈ ದೇಶನಾಗ. ಈ ದೇಶನಾಗ ಸರಿಯಾಗಿರುತ್ತಿದ್ರೆ ಚಂದಾಗೆ ಹಿಂದೂಗಳು ಹೆಂಗ ಹೇಳ್ತಾರೆ ಹೆಂಗ್ ಕೇಳ್ಕೊಂಡಿರ್ಬೇಕಟ್ಟೆ. ಏನಾರ ಹಾರಾಡಿದ್ರಿ, ಪೆಟ್ರೋಲ್ ಬಾಂಬ್ ಹೋಗದ್ರಿ, ಏನಾದರೂ ದೇಶದ್ರೋಹಿ ಕೆಲಸ ಮಾಡಿದ್ರಿ ಅಂದ್ರೆ ಈ ದೇಶದಾಗ ನಿಮ್ಗೆ ಅವಕಾಶವಿಲ್ಲ. ನಿಮಗ ಗಾಂಧಿ ನೆಹರು ಕೂಡಿ ಪಾಕಿಸ್ತಾನ ಕೊಟ್ರಲ್ಲ, ಅಲ್ಲಿ ಹೋಗ್ರಿ. ನೀವೇನಾರು ಚಂದಂಗಿರಂಗಿತ್ತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಅದನ್ನು ಒಪ್ಕೊಂಡ್ರೆ ಈ ದೇಶದಾಗ ಇರ್ರಿ. ಸಂವಿಧಾನಕ್ಕಿಂತ ನಿಮ್ಮ ಇಸ್ಲಾಂ ದೊಡ್ಡದಂದ್ರ ಪಾಕಿಸ್ತಾನಕ್ಕೆ ಸೀದಾ ಡೈರೆಕ್ಟ್. 2028ಕ್ಕೆ ಎಲ್ಲರ ಪೊಲೀಸ್ ಸ್ಟೇಷನ್ಗೆ ಹೋಗಿ ದಂಧೆ ಮಾಡಿದ್ರಿ, ದಡ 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 ಎನ್ಕೊಂಡ್ರೆ ಡಮ್ ಡಮ್ ಡಮ್. ಮುಂದಿನ ನಮ್ಮ ಸರ್ಕಾರ ಬಂದ ಮ್ಯಾಗ ನೀವು ಎಲ್ಲ ಎಷ್ಟು ಪೊಲೀಸ್ ಹುದ್ದೆ ಖಾಲಿ ಅದಾವಲ್ಲ ಎಲ್ಲ ಫುಲ್ ತುಂಬಿ ಮೊದಲು ಮೊದ್ಲು ಬಂದ ಕೂಡಲೇ ಪೂರ್ತಿ ಪೊಲೀಸ್ PSI ಎಷ್ಟು ಖಾಲಿ ಅದಾವ ಮೊದ್ಲೇ ಕೆಲಸ. ನನ್ನ ಮಕ್ಕಳ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಯಾವ ತುಂಬುದಿಲ್ಲ, ಕಳ್ಳ ನನ್ನ ಮಕ್ಕಳು ಬರೇ ಲೂಟಿ ಮಾಡ್ತಾರೆ. ಮೊದಲ ಪೊಲೀಸ್ ಇಲಾಖೆ ಭರ್ತಿ 2 ಲಕ್ಷ ಹುದ್ದೆಗಳ ಖಾಲಿ ಅದಾವು. ನಾ ಹೇಳ್ತೀನಿ, ಇವತ್ತೇ ನಿಮ್ಮ ಮುಂದೆ ಪ್ರತಿಜ್ಞೆ ಮಾಡಿ ಹೇಳ್ತೀನಿ, ಕನಿಷ್ಠ 1 ಲಕ್ಷ ಹುದ್ದೆನ ಕರ್ನಾಟಕದಲ್ಲಿ ನನ್ನ ಅವಧಿಯಲ್ಲಿ ತುಂಬ್ತೀನಿ. 1 ಲಕ್ಷ ನಿರುದ್ಯೋಗಿ ಯುವಕರಿಗೆ ನೌಕರಿ ಕೊಡುವಂತ ಕೆಲಸ ನಾನು 1 ರೂಪಾಯಿ ತಿಲ್ಲಾರ್ದೇನೆ, ಭ್ರಷ್ಟಾಚಾರ ಮಾಡದೆ, ಯಾವ ದಲಿತ, ಯಾವ ಹಿಂದುಳಿದ, ಯಾವ ಒಕ್ಕಲಿಗ ಇರ್ಬೋದು, ಲಿಂಗಾಯತ ಇರ್ಬೋದು, ಆಯಾ ಜಾತಿ ಮೀಸಲಾತಿ ಪ್ರಕಾರ ದುಡ್ಡಿಲ್ಲಾರ್ದನೆ ಈ ರಾಜ್ಯದಲ್ಲಿ ನೇಮಕಾತಿ ಮಾಡುವಂತ ಪ್ರತಿಜ್ಞೆಯನ್ನ ಈ ಹನುಮನ ಮೇಲೆ ಸಾಕ್ಷಿಯಾಗಿ ಇವತ್ತು ಮಾಡ್ತಾ ಇದ್ದೀನಿ. ನಮಗ ಸಿದ್ದರಾಮಯ್ಯನವರೇ ದುಡಿಯುವ ಕೈಗಳಿಗೆ ನೌಕರಿ ಬೇಕಾಗಿದೆ. ನಿಮ್ಮ ಅಕ್ಕಿ, ನಿಮ್ಮ ಬಸ್ ನಮಗೆ ಬೇಕಾಗಿಲ್ಲ. 1 ಲಕ್ಷ ಹುದ್ದೆ ನಾವು ತುಂಬಿದ್ರಿ ಅಂದ್ರ 1 ಲಕ್ಷ ಕುಟುಂಬಗಳು ಸ್ವಾವಲಂಬಿ ಆಗ್ತಾವ. ಅವ್ರಿಗೆ ಯಾರು ಅಕ್ಕಿ, ಬಸ್ಸ, 2000 ಸಿದ್ದರಾಮಯ್ಯ ಮನೆಯವ್ರಿಗೂ ಫ್ರೀ, ಮಹಾದೇವಪ್ಪನ ಮನೆಯವ್ರಿಗೂ ಫ್ರೀ, ಕಾಕಾ ಸಾಹೇಬ್ ಪಾಟೀಲ್ ಮನೆಗೂ ಫ್ರೀ, DK ಶಿವಕುಮಾರ್ಗೂ ಫ್ರೀ. ಅತ್ತಿ ಮನೆಗೆ ಹೋಗ್ಲಾಕ, ಮಾವನ ಮನೆಗೆ ಹೋಗ್ಲಾಕ, ಕಾಕನ ಮನೆಗೆ ಹೋಗ್ಲಾಕ ಏನು ಬೇಕಾಗಿಲ್ಲ. 1 ಲಕ್ಷ ನೌಕರಿ ಕೊಟ್ಟು ಬಿಟ್ಟಿವಿ ಅಂದ್ರ ಕಾಕನ ಮನೆಗೆ ಹೋಗುದು, ಅತ್ತಿ ಮನೆಗೆ ಹೋಗುದು, ದೇವ್ರಿಗೆ ಹೋಗುದು, ಮೈಸೂರು ಪಾಕ್ ತಿನ್ಲಾಕ ಮೈಸೂರಿಗೆ ಹೋಗುದು, ಮದ್ದೂರು ವಡ ತಿನ್ಲಾಕ ಮದ್ದೂರ್ಗೆ ಬರೋದು, ಎಲ್ಲ ನಮ್ಮ ರೊಕ್ಕಲೆ ಮಾಡ್ತೀವಿ. ನಾಟಕ ಕಂಪ್ನಿ ಬ್ಯಾಡ್ರಿ ಸಿದ್ದರಾಮಯ್ಯನವರೇ. ನಮ್ಮ ಯುವಕರಿಗೆ ನೌಕರಿ ಬೇಕು, ನಮ್ಮ ರೈತರಿಗೆ ನೀರಾವರಿ ಬೇಕು, ನಮ್ಮ ರೈತರಿಗೆ 10 ತಾಸು ಕರೆಂಟ್ ಬೇಕು, ದುಡಿಯುವಂತ ಯುವಕರಿಗೆ ನೌಕರಿ ಬೇಕು. 18,000 ಪೊಲೀಸ್ ಏನ್ ಖಾಲಿ ಅದಾವಲ್ಲ, ಎಲ್ಲ ತುಂಬುದದ. AK-47 ಕೊಡ್ತೀನಿ ಅವ್ರ ಕೈಯಾಗ. ಯಾವರೇ ಪಾಯಿಂಟ್ ಅಂದ, ಯಾವರೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಡಮ್ ಡಮ್ ಡಮ್. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೇವೆ, ಹೊರಗೆ ಬರ ಕೈ ಕಾಲ ಹಿಂಗ ಹಿಂಗ್ ಬರ್ಬೇಕು. ಅಲ್ಲಾರೇ ಮುಲ್ಲಾರೇ, ಭಾರತ್ ಮಾತಾ ಕಿ ಜೈ ಜೈ, ಭಾರತ್ ಮಾತಾ ಕಿ ಜೈ ಅನ್ಕೋತ ಬರ್ಬೇಕು ಹೊರಗ. ಎಲ್ಲರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಬಿರಿಯಾನಿ ತಿನ್ಸುದು ಅವ್ರ ಮಕ್ಕಳಿಗೆ. ಅವ್ರಿಗಿದೆ ಲಾಠಿ ಬೂಟು. ಇಲ್ಲಂದ್ರೆ ನಮ್ಮ ದೇಶ ಉಳಿದಿಲ್ಲ. ಇವತ್ತು ನೋಡ್ರಿ, ಉತ್ತರ ಪ್ರದೇಶನಾಗ ಯಾಕೆ ಶಾಂತ ಅದಾರ? ಬುಲ್ಡೋಜರ್ ಬಾಬಾ, ಕರ್ನಾಟಕದಾಗೂ ಬುಲ್ಡೋಜರ್ ಬೇಕೋ ಇಲ್ಲ? ನಾವೆಲ್ಲ ಹಿಂದೂಗಳು ಒಂದಾಗ್ಬೇಕೋ ಇಲ್ಲೋ? ಒಕ್ಕಲಿಗ, ಲಿಂಗಾಯತ, ದಲಿತ, ಕುರುಬ, ಗೌಡ ಅಂತ ಹೇಳಿ ನಾವು ಜಗಳಾಡ್ಕೋತ ಕೂತೀವಂದ್ರ ಜಮೀರ್ ಅಹಮದ್ ಖಾನ್ ಅಂತ ಅವ ಇವತ್ತು ಏನ್ ಮಾಡಕತ್ತ ಗುರ್ತದೆ ಜಮೀರ್ ಅಹಮದ್ ಖಾನು? PSI training ಕೊಡ್ಲಕತ್ತಾನ ಅವ್ರ ಮಂದಿಗೆ. ಸಾಬ್ರಿಗೆ PSI training ಯಾವ್ದ್ರ SC/ST corporation ಇಂದ, ನಮ್ಮ ಹಿಂದುಳಿದ ಇದ್ರ ಆಯೋಗ ಏನ ಅಭಿವೃದ್ಧಿ ನಿಗಮದಿಂದ ನಮ್ಮ ಹಿಂದುಳಿದ ಯುವಕರಿಗೆ, ದಲಿತ ನಮ್ಮ ಯುವಕರಿಗೆ, ಎಲ್ಲ ಸಮುದಾಯದವ್ರ ಟ್ರೈನಿಂಗ್ ಬಿಟ್ಟು ಬರೇ ಮುಸಲ್ಮಾನರಿಗೆ ಕೊಡ್ತಾ ಇದ್ದಾನೆ. ಮೊನ್ನೆ ಬಜೆಟ್ನಾಗ ನಮ್ಮ ಸಿದ್ದರಾಮಯ್ಯನವರು ಮುಸ್ಲಿಂ ಮಹಿಳೆಯರಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಸ್ತಾರ. ಯಾರ ಮ್ಯಾಗ ಕರಾಟೆ ರಪ್ಪ ಸಿದ್ದರಾಮಯ್ಯನವರೇ? ಹಿಂದೂ ಹೆಣ್ಣು ಮಕ್ಕಳನ್ನ ಹೊಡಿಲಿಕ್ಕೆ ಕರಾಟೆ ಕಲಿಸ್ತಾ ಇದ್ದಾರೆ. ಲವ್ ಜಿಹಾದ್ ಆಗ್ತಾ ಇದೆ. ನಮ್ಮ ಜನ ಲವ್ ಜಿಹಾದ್ ಎಚ್ಚರಿಕೆ ನಮ್ಮ ಅಕ್ಕಂಗರಿಗೆ ಹೇಳಬೇಕು. ಒಂದ್ ವೇಳೆ ಎಲ್ಲರ ಸಾಬರ್ ಲಗ್ನ ಆದ್ರಿ ಅಂದ್ರ ನಿಮ್ಗ ಫ್ರಿಜ್ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿ. ಯಾಕಂದ್ರ ಎಷ್ಟು ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳು ಇವತ್ತು ಲವ್ ಜಿಹಾದ್ ಬಲಿಯಾಗಾರಲ್ಲ, ಎಲ್ಲ ಫ್ರಿಜ್ನಾಗ ಹಾಕಿ ಕೊಂದಾರ ನನ್ನ ಮಕ್ಕಳವರು. ಅಂತವ್ರಿಗೆ ಒಂದೇ ಶಿಕ್ಷೆ ಏನು? ಇನ್ಮ್ಯಾಗ ನಮ್ಮ ಹಿಂದೂಗಳು ಕರ್ನಾಟಕದಲ್ಲಿ ತಲೆ ಎತ್ತಿ ಅಡ್ಡಾಡಬೇಕು. ನಮ್ಮ ಸಿದ್ದರಾಮಯ್ಯನವರ ಮಗ ಅವರ ಚಿರಂಜೀವಿ ಹೇಳ್ತಾರೆ, ಏನ್ ಹೇಳ್ತಾರೆ ಯತೀಂದ್ರಲ್ಲ, ಅವ್ರು ಹೇಳ್ತಾರೆ, ನಾವು ಮೈಸೂರು ಮಹಾರಾಜರ್ಕಿಂತ ನಮ್ಮ ತಂದೆ ಬಹಳ ಕೆಲಸ ಮಾಡ್ಯಾರ. ಯಾವ ಮೈಸೂರಿನ ಕೃಷ್ಣರಾಜರು ಒಡೆಯರವರು ಇವತ್ತ KRS dam ತಮ್ಮ ಇಡೀ ಕುಟುಂಬದ ಬಂಗಾರವನ್ನು ಒತ್ತಿ ಇಟ್ಟು ಡ್ಯಾಮ್ ಕಟ್ಟಿದ್ರು. ಸಿದ್ದರಾಮಯ್ಯನವರ ನೀವ್ಯಾವ್ದು ಒತ್ತಿ ಇಟ್ಟು ಏನ್ ಕಟ್ಟೀರಿ ಹೇಳ್ರಿ? ಮೈಸೂರು ನಾನು ಪ್ಲಾಟ್ಗಳೇ ಬಿಟ್ಟಿಲ್ಲ, ನೀವೆಲ್ಲಿ ಸುಡುಗಾಡೆ ಡ್ಯಾಮ್ ಕಟ್ತೀರಿ? ನಿಮ್ಮ ಮನ್ಯಾಗ ಡ್ಯಾಮ್ ಕಟ್ಕೊಡ್ರಿ ಬಂಗಾರದು. ಮತ್ತ ನಮ್ ಸಿದ್ದರಾಮಯ್ಯನವ್ರು ಹೇಳ್ತಾರ, ಪಾಪ ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸಲ್ಮಾನನ ಆಗ್ತೀನಿ. ಆ ಮುಸಲ್ಮಾನ ಧರ್ಮದಾಗ ಪುನರ್ಜನ್ಮ ಇಲ್ಲ ಸಿದ್ದರಾಮಯ್ಯನವರೇ. ಹೀಗೆ ಆಗ್ಬಿಟ್ರೆ ಬಹಳ ಚಲೋ, ಒಂದ್ ಕಿರಿಕಿರಿ ಹುಳ ಹೋದಂಗ ಆಗ್ತದೆ ನೋಡ್ರಿ. ನಮ್ಮ ಹಾಲಮತ ಕುರುಬ ಸಮಾಜದವರು ಬದಾಮಿಯಲ್ಲಿ ನಮ್ಮ ಸಮಾಜದವ್ರು ಮುಖ್ಯಮಂತ್ರಿ ಆಗಿರ್ತಾರೆ. ರೇಷ್ಮೆ ಪೇಟ ಸುತ್ತಿ ಭಂಡಾರ ಹಚ್ಚಲಿಕ್ಕೆ ಹೋದ್ರೆ ಸಿದ್ದರಾಮಯ್ಯ ಹಿಂಗ್ ತಗೊಂಡು ಒಯ್ತಾರ ಅದನ್ನ. ಏ ಹಚ್ಚಬೇಡ ಕುಂಕುಮ, ಭಂಡಾರ ಹಚ್ಚಬೇಡ ಅಂತಾನೆ. ಮೊನ್ನೆ ಬೆಂಗಳೂರಿನಾಗ ಒಂದ್ ಸಾಬ್ರದ ಆಯ್ತಲ್ಲ ಅದು ಕಾರ್ಯಕ್ರಮ, ಟೋಪಿ ಹಾಕಿದ್ರು.
ಅವರಿಗೆ ಜಾತ್ಯತೀತ ಇರಲಿ. ಮೊನ್ನೆ ಚಾಮುಂಡಿ ಕಾರ್ಯಕ್ರಮದಾಗ ಮೈಸೂರು ಪೇಟ ಹಾಕ್ಲಿಕ್ಕೆ ಬಂದ್ರೆ ನಿರಾಕರಣೆ, ಸಾಬೂರ್ದ ಅರಬಸ್ತಾನ ಅಂತ ಅರ್ಬಿ ಹಾಕೊಂಡು ಸಿದ್ದರಾಮಯ್ಯ ಹೆಂಗ್ ಹಿಂಗ್ ನಿಂದಿರ್ತಾರೆ. ನಾಚಿಕೆ ಆಗ್ಬೇಕಿಲ್ಲ ಅವರಿಗೆ? ಇನ್ನೊಬ್ರು ಹೇಳ್ತಾರೆ ಮುಸ್ಲಿಂ ಅವರ್ ಬ್ರದರ್ಸ್. ಎಲ್ಲೈತು ಅಣ್ಣ ನೀನು ಮುಸ್ಲಿಂ ಬ್ರದರ್ಸು? ಏನು ನಡೆದದ ಈ ರಾಜ್ಯದಾಗ ಎಲ್ಲ ಅವ್ರ ಸಲುವಾಗಿ ಸ್ಕೀಮು, ಎಲ್ಲ ಸ್ಕೀಮ್ಗಳು ಅವರಿಗೆ. 10,000 ಕೋಟಿ ಕೊಡ್ತೀನಿ ಮುಸ್ಲಿಂ ಬಾಂಧವರಿಗೆ ಈ ಸಿದ್ದರಾಮಯ್ಯ ಹೇಳ್ತಾನೆ. ಇವತ್ತು ನೋಡ್ರಿ, ಬಜೆಟ್ ನಲ್ಲಿ ಯಾವುದೇ ಹಿಂದೂಗಳ ದಲಿತರ ಎಲ್ಲ ಹಣ ಸುಮಾರು 25,000 ಕೋಟಿ ರೂಪಾಯಿ ನಮ್ಮ ದಲಿತ ಬಂಧುಗಳಿಗೆ ಖರ್ಚು ಮಾಡಬೇಕಾದಂತ ದುಡ್ಡನ್ನ ಇವತ್ತು ಗ್ಯಾರಂಟಿಗಳಿಗೆ ಹಾಕೊಂಡ್ ಬಿಟ್ಟಾರೆ. ಅಭಿವೃದ್ಧಿ ಅನ್ನೋದು ಶೂನ್ಯ ಆಗಿದೆ ಕರ್ನಾಟಕದಲ್ಲಿ. ಬಂಧುಗಳೇ, ನಮ್ಮ ಮಕ್ಕಳಿಗೆ ಭವಿಷ್ಯ ಬೇಕಾಗಿದೆ, ನಾವು ಹಿಂದೂಗಳು ಸುರಕ್ಷಿತ ಇರಬೇಕಾಗಿದೆ, ನಮ್ಮ ಪೊಲೀಸ್ ಇಲಾಖೆ ಬಲಪಡಿಸಬೇಕಾಗಿದೆ. ಮುಂದಿನ ದಿವಸಗಳಲ್ಲಿ ನಮ್ಮ ಮಕ್ಕಳಿಗೆ 1 ಲಕ್ಷ ಹುದ್ದೆಗಳಲ್ಲಿ ನಾವು ನೌಕರಿ ಕೊಟ್ರೆ 1 ಲಕ್ಷ ಮನೆಯಲ್ಲಿ ಇವತ್ತು ದೀಪ ಹಚ್ಚುವಂತ ಕಾರ್ಯಕ್ರಮ ಆಗ್ತದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಬಂಧುಗಳೇ, ಕೆರಗೋಡ್ ಅಂತ ಒಂದು ಸಣ್ಣ ಹಳ್ಳಿ, ಮಂಡ್ಯ ಜಿಲ್ಲೆಯ ಈ ಒಂದು ಹಳ್ಳಿಯಲ್ಲಿ, ಈ ಒಂದು ಕ್ಷೇತ್ರದಲ್ಲಿ ಒಂದು ಧ್ವಜಕ್ಕಾಗಿ ಎಷ್ಟು ಜನ ಜಾಗೃತ ಆಗ್ಯಾರ. ಎದಕ್ಕಾಗ್ಯಾರ ಗೊತ್ತಾ? ಇದೇ ರೀತಿ ಇವರು ಒಂದು ಜೆಂಡಾ ಆರಿಸ್ಲಿಕ್ಕೆ, ಒಂದು ಕೇಸರಿ ಬಾವುಟ ಆರಿಸ್ಲಿಕ್ಕೆ ನಮ್ಮ ಗಣಪತಿ ಹೀಗೆ ಕಲ್ಲು ಒಗಿತಾರ. ಇವ್ರು 35-40% ಆದ್ರಂದ್ರ ನಮ್ಮ ಗತಿಯನ್ನು ಹಿಂದೂಗಳದು ಅನ್ನೋಂಥ ಒಂದೇ ಕಾರಣದಿಂದ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಹಿಂದುತ್ವದ ಅಲೆ ಎದ್ದಿದೆ. ಹೌದು ಅಲ್ಲ? ನಾವಿಲ್ಲಿ ಸೇರಿದವ್ರು ಎಲ್ಲಾ ಸಮಾಜದವ್ರು ಅದೀವಿ. ಆದ್ರೆ ನಾ ಎಲ್ಲಾ ದಲಿತ ಬಂಧುಗಳಿಗೆ ನಾ ವಿನಂತಿ ಮಾಡ್ಕೋತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದೂ ಕಾಂಗ್ರೆಸ್ ಅನ್ನ ನಂಬಿದ್ದಿಲ್ಲ. ಕಾಂಗ್ರೆಸ್ ಅನ್ನುವಂಥದ್ದು ಒಂದು ಉರಿಯುವ ಬೆಂಕಿ ಇದ್ದ ಮನೆ ಇದ್ದಂಗ ಅಂತ ಹೇಳಿದ್ರು. ಆದ್ರೆ ಈಗೇನು ಕಾಂಗ್ರೆಸ್ನಾಗ ಅದಾರಲ್ಲ ದಲಿತ ಲೀಡರ್ಗಳು, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಅಲ್ಲ, ಅವರೆಲ್ಲ ಸೋನಿಯಾ ಗಾಂಧಿ ಇಟ್ಲಿ ಅನುಯಾಯಿಗಳು. ಭಾರತದ ಅವ್ರ ಬಲ್ಲಿ ಏನಾದರೂ ಅಂಬೇಡ್ಕರ್ ಅವ್ರ ಬಗ್ಗೆ ಗೌರವ ಇತ್ತಂದ್ರೆ ಒಬ್ರು ಕಾಂಗ್ರೆಸ್ನಾಗಿರ್ಬಾರ್ದು. ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಎಷ್ಟು ಅಪಮಾನ ಮಾಡ್ಯಾರಂದ್ರೆ, ಅವರು ತೀರ್ಕೊಂಡಾಗ ಅವರ ಅಂತಿಮ ಕ್ರಿಯೆ ಮಾಡ್ಲಿಕ್ಕೆ ದಿಲ್ಲಿಯಲ್ಲಿ ಒಂದು 10 ಬೈ 10 ಜಾಗ ಕೊಡ್ಲಿಲ್ಲ ಬಂಧುಗಳೇ. ಆ ಪುಣ್ಯಾತ್ಮ, ಈ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ ಮುಂಬೈದ ಒಂದು ಚೌಪಾಟಿಯಲ್ಲಿ ಅವರ ಅಂತ್ಯಕ್ರಿಯೆ ಆದ್ರೆ ಅವರು ದಿಲ್ಲಿಯೊಳಗೆ ಅವ್ರು ತಿರ್ಕೊಂಡ್ರು. ಅವ್ರ ಪಾರ್ಥಿವ ಶರೀರ ತರಲಿಕ್ಕೆ ದಿಲ್ಲಿಯಿಂದ ಮುಂಬೈಗೆ ಇಂಡಿಯನ್ ಏರ್ಲೈನ್ಸ್ ನಲ್ಲಿ ಅವಕಾಶ ಕೊಡ್ಲಿಲ್ಲ. ಆ ಪುಣ್ಯಾತ್ಮ ಅಂಬೇಡ್ಕರ್ ಅವರ ಸ್ವಂತ ಕಾರಿತ್ತು, ಅದು 5,000 ರೂಪಾಯಿ ಕಾರ್ ಮಾರಿ ಇಂಡಿಯನ್ ಏರ್ಲೈನ್ಸ್ಗೆ ಹಣ ತುಂಬಿ ಇವತ್ತು ಅಂಬೇಡ್ಕರ್ ಅವರ ಪಾರ್ಥಿವ ಶರೀರ ಇವತ್ತು ಮುಂಬೈಗೆ ತಗೊಂಡ್ ಬಂದ್ರು. ಅಲ್ಲಿ ಅವರ ಅಂತ್ಯಕ್ರಿಯೆ ಆಯ್ತು. ಅವರು ಎಲ್ಲಿವರೆಗೆ ಮೊರಾರ್ಜಿಭಾಯಿ ದೇಸಾಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿ ಅವರು ಕೇಂದ್ರದಲ್ಲಿ ಸರ್ಕಾರ ಬರೋಕ್ಕಿಂತ ಮುಂಚೆ ನಮ್ಮ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡ್ಲಿಲ್ಲ. ಏನಾದ್ರೂ ಕೊಟ್ಟಿದ್ರೆ ಅದು ವಾಜಪೇಯಿ ಮತ್ತು ಅದ್ವಾನಿ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಸಿಕ್ತು. ನೆಹರೂಗೆ ಯಾರು ಕೊಟ್ಟಿರ್ಲಿಲ್ಲ. ನೆಹರು ತಂತಾನೆ ಭಾರತ ರತ್ನ ಕೊಳ್ಳಾಗ ಹಾಕೊಂಡ, ಇಂದಿರಾ ಗಾಂಧಿ ತಂತಾನೆ ಕೊಳ್ಳಾಗ ಹಾಕೊಂಡಳು. ನನಗೆ ಭಾರತ ರತ್ನ ಕೊಟ್ಟಿದ್ದಕ್ಕಾಗಿ ನನಗೆ ನಾನೇ ಧನ್ಯವಾದಗಳು ಅಂತ ಹೇಳ್ಬಿಟ್ರು. ರಾಜೀವ್ ಗಾಂಧಿ ಭಾರತ ರತ್ನ ತಗೊಂಡ. ಆದ್ರೆ ಈ ದೇಶದಲ್ಲಿ ದಲಿತರನ್ನ, ಹೆಣ್ಮಕ್ಳಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂತ ಜಗತ್ತಿನ ಶ್ರೇಷ್ಠವಾದಂತ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಪಾರ್ಲಿಮೆಂಟ್ ನಲ್ಲಿ ಇರಲಿಲ್ಲ. ಇಷ್ಟು ಅಪಮಾನ ಅಂಬೇಡ್ಕರ್ ಅವ್ರು ಮಾಡ್ಯಾರ. ಇದನ್ನ ವಿಧಾನಸಭೆಯಲ್ಲಿ ನಾನು ಹೇಳಿದ್ದೀನಿ. ಇದನ್ನ ರಮೇಶ್ ಕುಮಾರ್ ಸ್ಪೀಕರ್ ಇದ್ರಲ್ಲ, ಅವರು ಅವತ್ತು ಹೇಳಿದ್ರು, ಯಾಕೆ ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರಿಗೆ ಇಷ್ಟು ನಿರ್ಲಕ್ಷ್ಯ ಮಾಡಿದ್ರು? ಇವತ್ತೇನಾರೇ ಅಂಬೇಡ್ಕರ್ ಅವ್ರಿಗೆ ಗೌರವ ಕೊಟ್ಟಂತ ಪುಣ್ಯಾತ್ಮ ಯಾರಾದ್ರೂ ಇದ್ರೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಿ ಹೆಮ್ಮೆ ಆಯ್ತು. ಅಂಬೇಡ್ಕರ್ ಅವರ 5 ಕ್ಷೇತ್ರಗಳನ್ನ ಪಂಚತೀರ್ಥ ಮಾಡಿದವರು ಇವತ್ತು ನರೇಂದ್ರ ಮೋದಿ. ನರೇಂದ್ರ ಮೋದಿ, ನೀವೆಲ್ಲ ದಿಲ್ಲಿಗೆ ಹೋದ್ರೆ ಅಂಬೇಡ್ಕರ್ ಅವರು ಕೊನೆ ಉಸಿರಿಳದ ಮನೆಗೆ ಹೋಗಿ ನೋಡಿ ಬರ್ರಿ, ಎಷ್ಟು ಸುಮಾರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಲಂಡನ್ದಲ್ಲಿ ಅವ್ರು ಕಳೆದಂತ ರೂಮು, ಚೌಪಾಟಿಯಲ್ಲಿ ಅವ್ರು ಹುಟ್ಟಿದಂತ ಊರು, ಮೌದಲ್ಲಿ ಇವತ್ತು ಬೆಳೆದಂತ ಊರು, ಏನಾದ್ರೂ ಅಭಿವೃದ್ಧಿ ಮಾಡಿದ್ರೆ ನರೇಂದ್ರ ಮೋದಿ ಅವರು ಬಂಧುಗಳೇ. ಅದಕ್ಕೆ ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ, ಇವತ್ತು ಕರ್ನಾಟಕದಲ್ಲಿ ಹಿಂದೂ ಸನಾತನ ಹಿಂದೂ ಧರ್ಮದ ದೊಡ್ಡ ಒಂದು ಕ್ರಾಂತಿ ಇವತ್ತು ಪ್ರಾರಂಭ ಆಗಿದೆ. ಅದು ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಆಗಿದೆ. ನಾವೊಂದು ಮಾತು ಹೇಳ್ತೀನಿ, ನಿಮ್ಮೆಲ್ಲರ ಆಶೀರ್ವಾದದಿಂದ 2028ಕ್ಕೆ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ್ರೆ ಯಾರೂ ಸಹ ಹಿಂದೂಗಳಿಗೆ ಒಂದು ಕೇಸ್ ಎರಡು ಕೇಸ್ ಅದ ಎಲ್ಲ ಒಂದೇ ದಿವಸ ವಾಪಸ್, ಪ್ರಮಾಣ ವಚನ ತಗೊಂಡು ದಿವಸನೇ ವಾಪಸ್. ಯಾರ್ಯಾರು ದೇಶದ್ರೋಹಿ ಕೆಲಸ ಮಾಡ್ಯಾರ ಅವರಿಗೆ AK-47 ತಯಾರ್.
ಎಲ್ಲಾರು ಅಟೆನ್ಷನ್ ಹಾರಾಡದಲ್ಲ, ಡಮ್ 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 ಎಲ್ಲ ಟಿವಿ ಒಳಗೆ ಅದೇ ಹೊಡಿಬೇಕು. ಇನ್ನು ದೇಶದ್ರೋಹಿ ಕೆಲಸದಲ್ಲಿ ಪಾಲ್ಗೊಂಡಂತ ಕೆಲವೊಂದು ಲಫಂಗರಿಗೆ 5 ಹಿಂದೂ ಎನ್ಕೌಂಟರ್ ಮಾಡಿ ಜನ್ನತ್ಗೆ ಕಳಿಸಲಾಯಿತು. ಹಿಂಗೆ ಏನ್ ಮ್ಯಾಗ ಏನೋ ವಾರ್ತೆಗಳು ತೆಗೆದ್ರೆ ಅದನ್ನೇ ಬರಬೇಕು. ಇನ್ ಮುಂದೆ ಯಾವುದೇ ಗಣಪತಿ ಮ್ಯಾಗ ಕಲ್ಲು ಬೀಳುವುದಿಲ್ಲ, ಹಿಂದೂಗಳ ಮೇಲೆ ಇನ್ಮ್ಯಾಗ ಲವ್ ಜಿಹಾದ್ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ. ಕರ್ನಾಟಕದಲ್ಲಿ ಯುವಕರಿಗೆ ನೌಕರಿ, ನೀರಾವರಿ, ಸಮಗ್ರ ಅಭಿವೃದ್ಧಿ, ಭ್ರಷ್ಟಾಚಾರ ರಹಿತ ಒಂದು ಸರ್ಕಾರ ಕರ್ನಾಟಕದಲ್ಲಿ ಬೇಕೋ ಬೇಡೋ? ಏನು ಬರೇ ಕುಟುಂಬ ರಾಜಕಾರಣ, ಅಪ್ಪಗನ ಮಗ, ಮೊಮ್ಮಗನ ಮೊಮ್ಮಗ, ಮೊಮ್ಮಗನ ಮೊಮ್ಮಗನ ಬೆಕ್ಕ, ಅವರ ನಾಯಿ, ಅವರೆಲ್ಲ ಅವರೇ ಆಗ್ಬೇಕ ಮುಖ್ಯಮಂತ್ರಿ. ಸಾಮಾನ್ಯ ಕಾರ್ಯಕರ್ತರು ಈ ದೇಶದಲ್ಲಿ ಹಂಗ ಚಹಾ ಮಾರುವಂತ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಯಾರೋ, ಯಾವ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆಗ್ಯಾರೋ, ಅಂತ ಒಬ್ಬ ಮುಖ್ಯಮಂತ್ರಿ ಕರ್ನಾಟಕ ಬೇಕು. ಗಣಪತಿ ಆಶೀರ್ವಾದದಿಂದ ನನಗೆ ಗ್ಯಾರಂಟಿ ಇದೆ, ಇಲ್ಲಿ ಸರ್ಕಾರ ಬಂದೇ ಬರ್ತದೆ. ಅವಾಗ ಕೆರೆಗೋಡಿಗೆ ಬರ್ತೀನಿ, ನಮ್ಮ ಮೂಲಕನೇ ಹನುಮ ಧ್ವಜವನ್ನು ಹಾರಿಸುವಂತ ಕೆಲಸ ನಾವು ಮಾಡ್ತೀವಿ ಹೇಳಿ. ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಏನು ಸೇರಿರಲ್ಲ, ನಿಮಗೆ ಯಾರಿಗೂ ನಾನು ಡಾಬಾಕ್ ರೊಕ್ಕ ಕೊಟ್ಟಿಲ್ಲ, ನಿಮ್ಮ ಮೋಟರ್ ಸೈಕಲ್ ಪೆಟ್ರೋಲ್ ಹಾಕಿಲ್ಲ, ನಿಮ್ಗೆ ಹೂವಿನ ಹಾರ ತರ್ಲಕ್ ರೊಕ್ಕ ಕೊಟ್ಟಿಲ್ಲ, ನಿಮಗೆ ಜೀಪ ಟೆಂಪೋ ಮಾಡ್ಲಕ್ ರೊಕ್ಕ ಕೊಟ್ಟಿಲ್ಲ. ಇಷ್ಟು 20,000 ಜನ ಏನ್ ಸೇರಿರಲ್ಲ, ಬರೇ ಒಂದರ ಸಲುವಾಗಿ ಸೇರಿರಿ, ಅದು ಸನಾತನ ಧರ್ಮದ ಸಲುವಾಗಿ ಸೇರಿರಿ, ಅದು ಭಗವಾನ್ ಧ್ವಜದ ಸಲುವಾಗಿ ಸೇರಿರಿ. ಬಂಧುಗಳೇ, ನಿಮ್ಮ ಪ್ರೀತಿ ವಿಶ್ವಾಸ ಹೆಂಗೆ ಇರಲಿ. ಮುಂದಿನ ಚುನಾವಣೆಯಲ್ಲಿ ಯಾರು ಎಷ್ಟು ರೊಕ್ಕ ಕೊಡ್ತಾರೆ ಎಲ್ಲಾರ್ದು ತಗೋರಿ, ಯಾರು ಹಿಂದೂ ಪರವಾಗಿ ಅದಾರ ಅವ್ರಿಗೆ ಓಟ್ ಹಾಕ್ರಿ. ನಮ್ಮ ಬಿಜಾಪುರ್ನಾಗ ಹಂಗೆ, ನಾನು ಬಿಜಾಪುರ್ನಾಗ ಕೆಡಬೇಕಂತ ಭಾಳ ಪ್ರಯತ್ನ ಮಾಡ್ತಾರೆ, ಭಾಳ ಕಡೆದು ರೊಕ್ಕ ಬರ್ತದ. ಆದ್ರೆ ನಮ್ಮ ಬಿಜಾಪುರ ಜನ ಭಾಳ ಬುದ್ಧಿವಂತರು. ಯಾಕಂದ್ರೆ 2,80,000 ಓಟ್ನಾಗ 1,30,000 ಸಾಬ್ರ ಅದಾರ, 1,50,000 ಹಿಂದೂಗಳದಾರ. ನಮ್ಮಲ್ಲಿ ದಲಿತರು ಹಿಂದೂ ಯಾವುದೂ ಇಲ್ಲ. ಹಿಂದೂ ವರ್ಸಸ್ ಪಾಕಿಸ್ತಾನ ನಮ್ಮಲ್ಲಿ ಎಲೆಕ್ಷನ್. ಬೇಕಾದಷ್ಟು ರೊಕ್ಕ ಕೊಡ್ಲಿ, ಎಲ್ಲರೂ ತಗೋತಾರ, ಫುಲ್ ನಿಮ್ದೇ ಮಾಡ್ತೀವಿ, ಏನ್ ಕಾಳಜಿ ಮಾಡಬೇಡತ್ತಾರ. ಮುಂಜಾನೆ ಓಟ್ ಹಾಕೋ ಮುಂದೆ ಅವ್ರು ರೊಕ್ಕ ಕೊಟ್ಟವ್ರು ಹೊರಗೆ ನಿಂತಿರ್ತಾರೆ ಪೋಲಿಂಗ್ ಬೂತ್ ಮುಂದೆ. ನಮ್ಮವ್ರು ಓಟ್ ಹಾಕಿ ಫುಲ್ ಹಾಕಿವಿ, ಫುಲ್.
ಇವ ಏ ಬಸನಗೌಡ ಸೋತ ಈ ಸಲ ಬೀಳಿಸ್ತೀವಿ ಬೀಳಿಸ್ತೀವಿ ಬೀಳಿಸ್ತೀವಿ. ಕೌಂಟಿಂಗ್ ಚಾಲು ಆಗ್ತದೆ. 30-35 ಸಾವಿರ ಲೀಡ್ ಇರ್ತೀನಿ ನಾನು. ಪಾಕಿಸ್ತಾನ ಏರಿಯಾ ಬಂದ ಕೂಡಲೇ 3-4 ಸಾವಿರಕ್ಕೆ ಬಂದ್ಬಿಡ್ತೀನಿ ನಾನು. ಅವಾಗ ಅವ್ರು ಹಸಿರು ಗುಲಾಲ್ ಪಾಕಿಸ್ತಾನ ಜಿಂದಾಬಾದ್ ಜೋರು ಮಾಡ್ತಾರೆ. ಮುಂದೆ ಅಲ್ಲೊಂದು ಅಲ್ಲೊಬ್ಬ ಹನುಮಂತ ದೇವರು ಕೂತಾನ ಒಂದು ಅಗಸಿ ಒಳಗ, ಆ ಮನಗುಳಿ ಅಗಸಿ ಎತ್ತೈತೆ ಅಲ್ಲಿ. ಅಲ್ಲಿ ಹೋದ ಮ್ಯಾಗ ಹಿಂದೂಗಳದಾರ. ಅಲ್ಲೊಂದು 5-6 ಸಾವಿರ ಓಟ, 8-9 ಸಾವಿರಲೆ ಓಟ್ ಹಾಕ್ಸ್ಬಿಡ್ತೀನಿ. ಅವ್ರು 1 ಇಂಚ್ ಹಸಿರು ಗುಲಾಲ್ ಹಚ್ಚಿರ್ತಾರ, ನಮ್ಮವ್ರ ಅದ್ರ ಮ್ಯಾಗ 4 ಇಂಚ್ ಕೇಸರಿ ಗುಲಾಲ್ ಹಚ್ಬಿಡ್ತಾರೆ. ಇನ್ನು ಮ್ಯಾಗ ಸಾವಿರಟ್ಟೆ ಕಾಂಗ್ರೆಸ್ಗೆ ಹಾಕೋದು. ಹಿಂದೂಗಳೆಲ್ಲ ಹಿಂದೂ ರಕ್ಷಣೆ ಯಾರು ಮಾಡ್ತಾರ ಆ ಪಕ್ಷಕ್ಕೆ ನಿಮ್ಮೆಲ್ಲರೂ ಆಶೀರ್ವಾದ ಮಾಡಿ ಕರ್ನಾಟಕದಾಗ ಏನ್ ಹಾರಾಡ್ತಾರ ಹಾರಾಡ್ಲಿ ಅವ್ರು. ಇನ್ನ 2 ವರ್ಷ ಐತಿ. ಸಿದ್ದರಾಮಯ್ಯ ಇರುತ್ತನ, ಜಮೀರ್ ಅಹಮದ್ ಖಾನ್ ಇರುತ್ತನ, ಅವ್ರು ಹಾರಾಡ್ಲಿ. Done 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 boss. ನಮ್ ಜಮೀರ ಹೇಳ್ತಾನ ಡನ್ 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 ಬಾಸ್. ಅವ ಹೇಳಿನ ಜಮೀರ್ ಅಹಮದಕ ಈ ಏನು ಇದು ಬಂದಿತ್ತಲ್ಲ ವಕಫು, ನಾಳೆದೆ ವಿಧಾನಸಭೆದಾಗ ಏನ್ ನೈ ಚಲೇಗ ಅಲ್ಲಾರೆ ಅಲ್ಲ ಮುಲ್ಲಾರೆ ಮುಲ್ಲಾ ನೈ ಚಲೇಗ ಹಮ್ ಕರೆಂಗೆ ಏನ್ ಕರೆಂಗೆ ಮಾಡ್ತಾನ ಹಂಗ. ಅದಕ್ಕೆ ಹೇಳ್ತೀನಿ, ನಾವೆಲ್ಲ ಒಂದಾಗಿರೋಣ, ಭಾರತದಲ್ಲಿ ಹಿಂದುತ್ವ ಉಳಿಸೋಣ. ಕರ್ನಾಟಕದಲ್ಲಿ 2028ಕ್ಕೆ ಹಿಂದೂ ಸಪೋರ್ಟ್, ಹಿಂದೂ ನಾಯಕತ್ವದ ಸರ್ಕಾರ ಬರಲಿ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಆತ್ಮೀಯ
ಈ ದೇಶದಲ್ಲಿ ರಾಜ್ಯದಲ್ಲಿ ಆಡಳಿತ ಮಾಡಿದಂತ ಸರ್ಕಾರಗಳು ಹಿಂದೂ ಧರ್ಮದ ಕಾರ್ಯಕ್ರಮಗಳ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರಲ್ಲ, ಇನ್ನು ಮುಂದೆ ನಡೆಯುವುದಿಲ್ಲ.
Yes, you all the boys and girls.
ಮಾಡು ಅಣ್ಣ, ಯಾರು ಸ್ಟೇಜ್ ಮೇಲೆ ಬರ್ಬಾರ್ದು, ಎಲ್ಲರೂ ಅಲ್ಲೇ ಇರ್ಬೇಕು. ದಯವಿಟ್ಟು ಎಲ್ಲ ಕಾರ್ಯಕರ್ತರು ಅಲ್ಲೇ ಇರ್ಬೇಕು. ಇನ್ನು ಅರ್ಧ ಗಂಟೆಗಳ ಕಾಲ ಡಿಸಿ ವ್ಯವಸ್ಥೆ ಇರುತ್ತೆ.